BK Hariprasad ಅವರು ನಿನ್ನೆ ಮಾತಾಡಿದಂತಹ ರೀತಿ ಅದು ಕೂಡ ಈಗ ಬಿಜೆಪಿಗರನ್ನ ಕೆರಳಿಸಿದೆ. ಸೊ ಅಯೋಧ್ಯೆಯಲ್ಲಿ ಕೂಡ ಒಂದು ಗೋಧ್ರಾ ರೀತಿಯ ಹತ್ಯಾಕಾಂಡ ನಡೀಬಹುದು, ಆ ಥರದ ಪ್ರಕರಣಗಳು ನಡೀಬಹುದು ಅಂತ ಹೇಳಿ ನನಗೆ ಅನಿಸ್ತಾ ಇದೆ ಅನ್ನೋ ಒಂದು ಮಾತುಗಳನ್ನ ಅವರು ನಿನ್ನೆ ವ್ಯಕ್ತಪಡಿಸಿದ್ರು. ಇನ್ನು ಹಲವಾರು ವಿಚಾರಗಳನ್ನ ಅವರು ಪ್ರಸ್ತಾಪಿಸಿದ್ರು. ಬನ್ನಿ ಅವರು ಏನ್ ಹೇಳಿದ್ರು ಕೇಳೋಣ.
ಕಾನೂನು ಸಮಯ ಸಂದರ್ಭದ ಪ್ರಶ್ನೆ ಅಲ್ಲ. ಅವ್ರಿಗೆ 30 ವರ್ಷ ಬಿಟ್ಟಿರೋದೇ ದೊಡ್ಡ ತಪ್ಪು. ಒಂದು ಅಪರಾಧ ಆದಾಗ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕು. ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರ ಎಲ್ಲ ರೀತಿಯ ಕಟ್ಟೆಚ್ಚರಗಳನ್ನು ಸಹ ವಹಿಸ್ಕೊಳ್ಬೇಕು. ಯಾಕೆ ಅಂತ ಹೇಳಿದ್ರೆ, ಗುಜರಾತಲ್ಲಿ ಇದೇ ಸಂದರ್ಭದಲ್ಲಿ ಕರ್ಸೇವಕರ ದಹನ ನಡೆದಿತ್ತು ಗೋಧ್ರಾದಲ್ಲಿ. ಅದೇ ರೀತಿಯ ಒಂದು ಸೃಷ್ಟಿ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ರೀತಿಯ ಅಹಿತಕರವಾದ ಘಟನೆ ನಡಲಿಕ್ಕೆ ಅವಕಾಶ ಕೊಡಬಾರ್ದು. ಕ್ಲೀನ್ ಚೀಟು ಅವರ ಮುಖ್ಯ ಆರೋಪಿಗಳಿಗೆ ಸಿಕ್ಕಿಲ್ಲ ಇನ್ನೂ. ಅವರು ಮಾರ್ಗದರ್ಶಕ ಮಂಡಲದಲ್ಲಿ ಕುಳಿತಿದ್ದಾರೆ. LK Advani ಅವರು, ಮುರಳಿ ಮನೋಹರ್ ಜೋಶಿ ಅವರು, ಉಮಾಭಾರತಿ ಅವರು ಮಾರ್ಗದರ್ಶಕ ಮಂಡಲ ಇದ್ದಾರೆ. ಬಾಬ್ರಿ ಮಸ್ಜಿದ್ ಧ್ವಂಸ ಮಾಡಿರ್ತಕ್ಕಂಥದ್ದು ಅಪರಾಧ. ಅದನ್ನು ಯಾರು
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಅಲ್ಗೇಳೋದಿಲ್ಲ ಅಥವಾ ಸುಪ್ರೀಂ ಕೋರ್ಟು ಕೂಡ ಅದನ್ನು ಹೇಳಿಲ್ಲ.
ಇದು ಹರಿಪ್ರಸಾದ್ ಅವರ ಮಾತು. 30 ವರ್ಷ ಬಿಟ್ಟಿದ್ದೇ ತಪ್ಪು ಅಂತ. ಒಂದು ಕಡೆಗೆ 30 ವರ್ಷ ಬಿಟ್ಟಿದ್ದ ತಪ್ಪು ಒಂದು ಕಡೆಗೆ ಆಯ್ತಲ್ಲ, 30 ವರ್ಷದ ನಂತರ ಈ ಸಂದರ್ಭದಲ್ಲಿ ಎತ್ಕೊಂಡಿದ್ದಿದೆಯಲ್ಲ ಅದು ಮಹಾ ತಪ್ಪು.
ಈ ಟೈಮಲ್ಲಿ
ಜೊತೆಗೆ ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂಗೆ ಏನು ಸ್ಪಷ್ಟನೆ ಕೊಡ್ದಾನೆ, ದೊಡ್ಡ ರಾದ್ಧಾಂತ ಆಗಕ್ಕೆ ಬಿಟ್ರಲ್ಲ. ಇದು ನಾನು ಹೇಳ್ತಿದ್ದಲ್ಲ, ದಡ್ಡತನ ಎಷ್ಟರ ಮಟ್ಟಿಗಿದೆ ಅಂತಂದ್ರೆ, ಈಗ ನೋಡಿ ಇದೇ ಒಂದು ಅಸ್ತ್ರ, ಪ್ರತಿ ಒಂದನ್ನು ಕೂಡ ಇವರು ಅಸ್ತ್ರವನ್ನಾಗಿ ಮಾರ್ಪಡಿಸಿ ಕೊಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಗೆ BJP ನಾಯಕರು ಏನು ಹೇಳ್ತಾರೆ ಬನ್ನಿ ನೋಡೋಣ.
ಪ್ರಾಯಶಃ ಇದು ಕಾಂಗ್ರೆಸ್ನ ಪ್ಲ್ಯಾನ್ ಇರಬೇಕು ಅಂತ ನನಗೆ ಅನಿಸ್ತದೆ. ಅದು ಏನೋ ಅಪ್ಪಿತಪ್ಪಿ ಅವರು ಹೇಳಿದ್ದಾರೆ. ಏನಾದರೂ ಅಂಥ ಕೆಲಸ ಕಾರ್ಯಗಳಾದರೆ ಹರಿಪ್ರಸಾದ್ರೇ ಪ್ರಥಮ, ಅವರನ್ನೇ ತಕ್ಷಣ ಬಂಧನ ಮಾಡಿ ಅವರನ್ನು ತನಿಖೆ ಮಾಡಿದರೆ ಖಂಡಿತವಾಗಿ ಗೊತ್ತಾಗುತ್ತೆ.
ಫಸ್ಟು ಅವ್ರ ಪಾರ್ಟಿಯವರು ಅವ್ರನ್ನ ಉಚ್ಚಾಟನೆ ಮಟ್ಟಕ್ಕೆ ಹೋಗಿದ್ದಾರೆ. ಫಸ್ಟು ಅವ್ರ ಪಾರ್ಟಿದವರು ನೋಡ್ಕಂಡ್ಲಿ, ಆಮೇಲೆ ಧರ್ಮದ ಬಗ್ಗೆ, ಹಿಂದೂ ಧರ್ಮದ ಬಗ್ಗೆ, ರಾಮ ಮಂದಿರದ ಬಗ್ಗೆ ಮಾತಾಡಲಿ. ಹರಿಪ್ರಸಾದ್ ಇವತ್ತೇನು ಹೊಸ್ದಾಗೇನಲ್ಲ, ನಾಗ್ಪುರನ ನಾಗಪುರ ಅಂತ ಹೇಳಿದವರು. ಅವ್ರು ಮೊದಲಿಂದನೂ ಕೂಡ ಧರ್ಮದ ಬಗ್ಗೆ ಅವಹೇಳನ ಮಾಡೋವಂಥದ್ದು ಅವರು ನಿತ್ಯದ ಕಾಯಕ, ಕಾಂಗ್ರೆಸ್ಸಿನ ನಿತ್ಯ ಕಾಯಕ.
ಮತ್ತು ಇವ್ರಿಗೆ ದೇವರು ಅವಕಾಶ ಕೊಟ್ಟಾಗ ಮಾಡಲಿಲ್ಲ, ಸತ್ಯ ಎತ್ತಿಡಿಯೋ ಕೆಲಸ ಮಾಡಲಿಲ್ಲ. ಈಗ ಅವ್ರಿಗೆ ಹೊಟ್ಟೆ ಉರಿ, ಈಗ ಹೊಟ್ಟೆ ಉರಿ. ಈಗ ಅವರೇ ಮಾಡಿಬಿಟ್ಟಿದ್ರೆ ಇತಿಹಾಸದೊಳಗೆ ಅಜರಾಮರವಾಗಿ ಅವ್ರ ಹೆಸರು ಉಳ್ಕೊಳ್ತಿತ್ತು.